ನಮಸ್ಕಾರ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಇಂದಿನ ದಿನ ಭಾನುವಾರ, ದಿನಾಂಕ ಏಳನೇ ತಾರೀಕು ಚಂದ್ರಗ್ರಹಣ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಪ್ರಾರಂಭ ಆಗ್ತಾ ಇದೆ. ಈ ಚಂದ್ರಗ್ರಹಣದ ಎಫೆಕ್ಟ್ ಅಂತಕ್ಕಂಥದ್ದು ಇಡೀ ಪ್ರಪಂಚದಾದ್ಯಂತ ಮತ್ತು ವೈಯಕ್ತಿಕವಾಗಿ ಕೆಲವು ರಾಶಿಗಳ ಮೇಲೆ ಪ್ರಭಾವವನ್ನು ಬೀರುತ್ತೆ. ಈ ಗ್ರಹಣದ ಸಮಯದಲ್ಲಿ ಕೆಲವು ರಾಶಿಗಳಿಗೆ ಲಾಭ ಆಗ್ತಕ್ಕಂಥದ್ದು ಇದೆ, ಮತ್ತು ಕೆಲವು ರಾಶಿಗಳಿಗೆ ಮಧ್ಯಮ ಫಲ ಆಗ್ತಕ್ಕಂಥದ್ದು ಇದೆ, ಕೆಲವು ರಾಶಿಗಳಿಗೆ ಅಶುಭ ಫಲ ಆಗ್ತಕ್ಕಂಥದ್ದು ಇದೆ. ಈ ಒಂದು ಸಂದರ್ಭದಲ್ಲಿ ಬೆಳಗಿನ ಒಂದು ವಿಡಿಯೋ ಹಾಕಿದ್ದೇವೆ, ಲಾಭ ಆಗ್ತಕ್ಕಂಥ ರಾಶಿಗಳ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೇವೆ. ಲಾಭಗಳನ್ನು ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಚಂದ್ರಗ್ರಹಣದ ಎಫೆಕ್ಟು ಒಳ್ಳೆಯ ಲಾಭವನ್ನು ತಂದುಕೊಡುತ್ತೆ. ಆದರೆ ಕೆಲವು ರಾಶಿಗಳಿಗೆ ಮಧ್ಯಮ ಫಲ, ಕೆಲವು ರಾಶಿಗಳಿಗೆ ಅಶುಭ ಫಲ ಆಗ್ತಕ್ಕಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಈ ಅಶುಭ ಫಲ ಆಗ್ತಕ್ಕಂಥ ರಾಶಿಗಳವರು ಮತ್ತು ಮಧ್ಯಮ ಫಲ ಆಗ್ತಕ್ಕಂಥ ರಾಶಿಗಳವರು ಯಾವ ಒಂದು ಪರಿಹಾರವನ್ನು ಮಾಡ್ಕೋಬೇಕು ಅಂತೇಳಿ ವಿಚಾರಗಳನ್ನು ನೋಡಿದಾಗ ಅದಕ್ಕೆ ಆದ ಕೆಲವೊಂದು ಜ್ಯೋತಿಷದ ಆಧಾರದಲ್ಲಿ ಕೆಲವೊಂದು ಪರಿಹಾರಗಳನ್ನು ಹೇಳಿದ್ದಾರೆ. ಹಾಗಾಗಿ ಗ್ರಹಣದ ಒಂದು ಸಮಯದಲ್ಲಿ ಈ ಒಂದು ಶ್ಲೋಕಗಳನ್ನು ಯಾರಿಗೆಲ್ಲ ಗ್ರಹಣ ದೋಷ ಇದೆ ಆ ಒಂದು ವೈಯಕ್ತಿಕವಾಗಿ ಆ ಒಂದು ವ್ಯಕ್ತಿಗಳು ಈ ಒಂದು ಶ್ಲೋಕಗಳನ್ನು ಜಪಿಸಿ ನಂತರ ಒಂದು ಸಣ್ಣ ಪರಿಹಾರವನ್ನು ಮಾಡಿಕೊಂಡಾಗ ಗ್ರಹಣದಿಂದ ಉಂಟಾಗ್ತಕ್ಕಂಥ ಒಂದು ದೋಷ ಸಮಾಜದಲ್ಲಿ ಆಗ್ಬೋದು, ವೈಯಕ್ತಿಕವಾಗಿ ಆಗ್ಬೋದು, ಸ್ವಲ್ಪ ಮಟ್ಟಕ್ಕೆ ಶಾಂತಿಯನ್ನು ಕೊಡುತ್ತೆ ಅಂತೇಳಿ ಹೇಳ್ಬೋದು. ಪ್ರಾರಂಭದಲ್ಲಿ ಗ್ರಹಣ ಆಗ್ತಕ್ಕಂಥದ್ದು ಒಂಬತ್ತು ಗಂಟೆ ಎರಡು ನಿಮಿಷಕ್ಕೆ ಪ್ರಾರಂಭವಾಗಿ ಒಂದು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಮೋಕ್ಷ ಆಗ್ತಕ್ಕಂಥ ಒಂದು ಸಂದರ್ಭ. ಈ ಒಂದು ಸಂದರ್ಭದಲ್ಲಿ ಶುಭ ಫಲ ಇರ್ತಕ್ಕಂಥ ರಾಶಿಗಳು ಮೇಷ, ವೃಷಭ ಮತ್ತು ಕನ್ಯಾ ರಾಶಿ, ಧನುಸ್ಸು ರಾಶಿ. ಮಿಶ್ರ ಫಲ ಇರ್ತಕ್ಕಂಥದ್ದು ಮಿಥುನ, ಸಿಂಹ, ತುಲಾ ಮತ್ತು ಮಕರ ರಾಶಿ. ಅಶುಭ ಫಲ ಇರ್ತಕ್ಕಂಥ ರಾಶಿಗಳು ಕುಂಭ ಮತ್ತು ಮೀನ, ಕಟಕ, ವೃಶ್ಚಿಕ ರಾಶಿ. ಈ ರಾಶಿಯವರು ಅಶುಭ ಫಲ ಮತ್ತು ಮಧ್ಯಮ ಫಲ ಇರ್ತಕ್ಕಂಥವರು ಯಾವ ಒಂದು ಪರಿಹಾರಗಳನ್ನು ಮಾಡ್ಕೋಬೇಕು ಅಂದಾಗ ವಿಶೇಷವಾಗಿ ಈ ಒಂದು ಗ್ರಹಣ ಶತಭಿಷ ನಕ್ಷತ್ರ, ಪೂರ್ವಭಾದ್ರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಸ್ವಲ್ಪ ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥ ಸಂದರ್ಭಗಳು ಹೆಚ್ಚಾಗಿರೋದ್ರಿಂದ ಕುಂಭರಾಶಿಯಲ್ಲಿ ಈ ಒಂದು ಗ್ರಹಣ ಸಂಭವ ಆಗೋದ್ರಿಂದ ಸ್ವಲ್ಪ ಈ ಕುಂಭರಾಶಿಯವರು ಮತ್ತು ಮೀನರಾಶಿಯವರು ಗ್ರಹಣದ ಮೋಕ್ಷದ ನಂತರ ಕೆಲವೊಂದು ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡಾಗ ಒಳ್ಳೆಯ ಫಲ ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಹೆಚ್ಚಿನ ರೀತಿಯಲ್ಲಿ ಯಾವುದೇ ರೀತಿಯ ಭಯವನ್ನು ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಜ್ಯೋತಿಷ್ಯದಲ್ಲಿ ಯಾವ ಒಂದು ಪರಿಹಾರಗಳನ್ನು ಹೇಳಿದಾಗ ಆ ಪರಿಹಾರಗಳನ್ನು ಮಾಡಿಕೊಂಡಾಗ ಅದರಿಂದ ಹುಟ್ಟಾಕತಕ್ಕಂಥ ಒಂದು ಸಮಸ್ಯೆ ಕಮ್ಮಿ ಆಗುತ್ತೆ. ಹಾಗಾಗಿ ಎಲ್ಲರಿಗೂ ಇದರಿಂದ ಒಳ್ಳೆಯದಾಗಲಿ ಮತ್ತು ಈ ಗ್ರಹಣದ ಎಫೆಕ್ಟ್ ಅಂತಕ್ಕಂಥದ್ದು ಎಲ್ಲರಿಗೂ ಒಳ್ಳೆಯ ಫಲಗಳನ್ನು ಕೊಡಲಿ ಅನ್ನುವ ಉದ್ದೇಶದಿಂದ ಈ ಒಂದು ಶ್ಲೋಕಗಳನ್ನು ನಾವು ಹೇಳ್ಕೊಡ್ತೀವಿ. ಆ ಶ್ಲೋಕಗಳನ್ನು ಅದೇ ರೀತಿಯನ್ನು ನಿಮ್ಮ ಮನೆಯಲ್ಲಿ ನೀವು ಪಾರಾಯಣವನ್ನು ಮಾಡಿ ಜಪಿಸಿ ನಂತರ ಸಣ್ಣ ಅಕ್ಕಿ ಮತ್ತು ಬೆಲ್ಲ ಮತ್ತು ಎಳ್ಳು ಈ ವಸ್ತುಗಳನ್ನು ದಾನವನ್ನು ಕೊಟ್ಟು ನಿಮ್ಮ ಈ ಗ್ರಹಣದ ದೋಷದಿಂದ ಪಾರಾಗ್ಬೋದು ಅಂತೇಳಿ ಹೇಳ್ತಾರೆ. ಪ್ರಾರಂಭದಲ್ಲಿ ಈ ಒಂದು ಶ್ಲೋಕಗಳು ಈ ರೀತಿಯಾಗಿರುತ್ತೆ. ಯೋಸೋ ವಜ್ರಧರಃ ದೇವಃ ಆದಿತ್ಯಾನಾಂ ಪ್ರಭುರ್ಮತಃ ಸಹಸ್ರನಯನಃ ಶಕ್ತೋ ಗ್ರಹಪೀಡಾಂ ವ್ಯಪೋಹತು. ಮುಖಂ ಯಸ್ಸರ್ವೇ ದೇವಾನಾಂ ಸಪ್ತಾರ್ಚಿರ್ಮಿತದ್ಯುತಿಃ ಚಂದ್ರೋಪರಾಗ ಸಂಭೂತಾಮಗ್ನಿಃ ಪೀಡಾಂ ವ್ಯಪೋಹತು. ಯಃ ಕರ್ಮಸಾಕ್ಷಿ ಲೋಕಾನಾಂ ಧರ್ಮೋ ಮಹಿಷವಾಹನಃ ಯಮಶ್ಚಂದ್ರೋ ಪರಸ್ತಾಗೋತ್ರಾಂ ಗ್ರಹಪೀಡಾಂ ವ್ಯಪೋಹತು. ರಕ್ಷೋ ಗಣಾಧಿಪಃ ಸಾಕ್ಷಾನ್ ನೀಲಾಂಜನ ಸಮಪ್ರಭಃ ಖಡ್ಗಹಸ್ತೋ ಭೀಮಶ್ಚ ಗ್ರಹಪೀಡಾಂ ವ್ಯಪೋಹತು. ನಾಗಪಾಶಧರೋ ದೇವಃ ಸದಾ ಮಕರ ವಾಹನಃ ಸ ಜಲಾಧಿಪತಿರ್ದೇವಃ ಗ್ರಹಪೀಡಾಂ ವ್ಯಪೋಹತು. ಪ್ರಾಣರೂಪೋ ಹಿ ಲೋಕಾನಾಂ ಸದಾ ಕೃಷ್ಣ ಮೃಗಪ್ರಿಯಃ ವಾಯುಶ್ಚಂದ್ರೋಪರೋ ಗೋತ್ಥಾಂ ಗ್ರಹಪೀಡಾಂ ವ್ಯಪೋಹತು. ಯೋಸೋ ನಿಧಿಪತಿರ್ದೇವಃ ಖಡ್ಗಶೂಲ ಗದಾಧರಃ ಚಂದ್ರೋಪರಾಗ ಕಲುಷಂ ಧನದೋಕ್ತ ವ್ಯಪೋಹತು. ಯೋಸಾ ಬಿಂದುಧರೋ ದೇವಃ ಪಿನಾಕಿ ವೃಷವಾಹನಃ ಚಂದ್ರೋಪರಾಗ ಪಾಪಾನಿ ಸ ನಾಶಯತು ಶಂಕರಃ. ತ್ರೈಲೋಕ್ಯೆ ಯಾನಿ ಭೂತಾನಿ ಸ್ಥಾವರಾಣಿ ಚರಾಣಿ ಚ ಬ್ರಹ್ಮ ವಿಷ್ಣುರ್ವರ್ಕ ರುದ್ರಾಶ್ಚ ದಹಂತು ಮಮ ಪಾತಕಂ ಅಂತಕ್ಕಂಥದ್ದು ಈ ಒಂದು ಶ್ಲೋಕಗಳು. ಇದನ್ನು ಯಾವ ರಾಶಿಯವರಿಗೆ ದೋಷ ಇದೆ ಆ ರಾಶಿಯವರು ಗ್ರಹಣ ಕಾಲದಲ್ಲಿ ಶ್ಲೋಕಗಳನ್ನು ಪಠಿಸುತ್ತಾ ಮತ್ತು ಗ್ರಹಣ ಬಿಟ್ಟ ನಂತರ ಎಳ್ಳು ದಕ್ಷಿಣೆ ಸಮೇತ ಅಕ್ಕಿ ಬೆಲ್ಲಗಳನ್ನು ಉದ್ದಿನ ಕಾಳನ್ನು ದಾನವನ್ನು ಕೊಡುವ ಮುಖಾಂತರ ಮತ್ತು ಸಚೇಲ ಸ್ನಾನವನ್ನು ಮಾಡಬೇಕಾಗತ್ತೆ. ಗ್ರಹಣದ ದೋಷ ಬಿಡಬೇಕು ಅಂದಾಗ ನೀವು ಹಾಕಿಕೊಂಡಿರ್ತಕ್ಕಂಥ ಬಟ್ಟೆಗಳ ಸಮೇತ ಸ್ನಾನವನ್ನು ಮಾಡಿ ಈ ವಸ್ತುಗಳನ್ನು ಸಾಧ್ಯವಾದ ಮಟ್ಟಿಗೆ ಗ್ರಹಣ ಬಿಟ್ಟ ನಂತರ ದಾನವನ್ನು ಕೊಡಿ. ಇಲ್ಲ ಅಂತ ಪಕ್ಷದಲ್ಲಿ ಮಾರನೇ ದಿವಸ ಸ್ನಾನವನ್ನು ಮಾಡಿ ಈ ಒಂದು ವಸ್ತುಗಳನ್ನು ದಾನ ಕೊಡುವ ಮುಖಾಂತರ ಈ ಒಂದು ರಾಶಿಗಳಿಗೆ ಅಶುಭ ಫಲ ಇರ್ತಕ್ಕಂಥದ್ದು ಕಮ್ಮಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ಗ್ರಹಣದ ಒಂದು ಸಮಯದಲ್ಲಿ ಎಲ್ಲರೂ ಈ ಒಂದು ಶ್ಲೋಕಗಳನ್ನು ಪಠಿಸುತ್ತಾ ಗ್ರಹಣದ ದೋಷದಿಂದ ಪಾರಾಗಬಹುದು ಅಂತಕ್ಕಂಥದ್ದು ಮುಖ್ಯ ಉದ್ದೇಶವಾಗಿದೆ. ಹಾಗಾಗಿ ಈ ಒಂದು ಶ್ಲೋಕಗಳನ್ನು ಪಠಿಸುತ್ತಾ ಮೇಲೆ ಹೇಳಿರುವಂತೆ ಸಣ್ಣ ಪ್ರಮಾಣದಲ್ಲಿರ್ತಕ್ಕಂಥ ಈ ಒಂದು ಗ್ರಹಣದ ದೋಷಕ್ಕೆ ಪರಿಹಾರವನ್ನು ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ನಿಮ್ಮ ಈ ಒಂದು ಗ್ರಹಚಾರ ದೋಷ ಅಂತಕ್ಕಂಥದ್ದು ಎಲ್ಲರಿಗೂ ಅನ್ವಯ ಇರುತ್ತೆ. ಯಾವ ರಾಶಿಗಳವರಿಗೆ ಹೆಚ್ಚಿನ ರೀತಿಯಲ್ಲಿ ದೋಷ ಉಂಟಾಗುತ್ತೆ, ವಿಶೇಷವಾಗಿ ಆ ರಾಶಿಗಳವರು, ಮಧ್ಯಮ ಫಲ ಇರ್ತಕ್ಕಂಥ ರಾಶಿಗಳವರು, ಅಶುಭ ಫಲ ಉಂಟಾಗ್ತಕ್ಕಂಥ ರಾಶಿಗಳವರು ವಿಶೇಷವಾಗಿ ಈ ಒಂದು ಶ್ಲೋಕಗಳನ್ನು ಪಠಿಸುತ್ತಾ ದಾನಗಳನ್ನು ಮಾಡಿ ಈ ಗ್ರಹಣದ ದೋಷ ಅಂತಕ್ಕಂಥದ್ದು ಐವತ್ತರಿಂದ ಎಪ್ಪತ್ತು ಭಾಗ ಕಮ್ಮಿಯಾಗಿ ಒಳ್ಳೆಯ ಫಲಗಳನ್ನು ನಿಮಗೆ ನೀಡುತ್ತೆ. ಹಾಗಾಗಿ ಎಲ್ಲರೂ ಪಾಲಿಸಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.